ಪ್ರತಾಪ್ ಅವರ ಒಂದು ಹೆಲ್ಪಿಂಗ್ ನೇಚರ್ ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಇದೀಗ Vijay Raaghu ಅವರು ಕೂಡ ಹೆಲ್ಪಿಂಗ್ ನೇಚರ್ ಅನ್ನ ಮೆಚ್ಕೊಂಡಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಒಂದು ವಿಡಿಯೋನ ನೋಡಿರ್ತಾರೆ. ಸೊ ನೀವು ಕೂಡ ಒಂದು ವಿಡಿಯೋನ ನೋಡೇ ಇರ್ತೀರಾ. ಆದ್ರೆ ಪ್ರತಾಪ್ ಅವರು ಅಂದ್ರೆ ದಾನ ಧರ್ಮ ಮಾಡ್ತಿದ್ದಾರಲ್ಲ, ಮೊನ್ನೆ ತಾನೇ ಒಂದು ಬೈಕ್ ಅನ್ನ ಕೊಡ್ತಾರೆ. ಈಗ ಮೊನ್ನೆ ತಾನೇ ಮತ್ತೊಮ್ಮೆ ಒಂದು ಸ್ಕೂಲ್ ಫೀಸ್ ಅನ್ನ ಕಟ್ಟಬೇಕಾಗಿರುತ್ತೆ, ದುಡ್ಡಿರೋದಿಲ್ಲ ಒಂದು ತಾಯಿಗೆ. ಸೊ ಅದನ್ನು ಕೂಡ ಕೊಟ್ಟು ಹೆಲ್ಪ್ ಅನ್ನ ಮಾಡ್ತಾರೆ. ಸ್ಕೂಲ್ ಫೀಸ್ ಅನ್ನ ಕೊಟ್ಟು ಹಾಲ್ ಟಿಕೆಟ್ ಅನ್ನು ಕೂಡ ಕೊಡಿಸುವಂತೆ ಮಾಡ್ತಾರೆ ಪ್ರತಾಪ್. ಸೊ ಈ ರೀತಿ ಬಿಗ್ ಬಾಸ್ ಇಂದ ಬಂದಂತ ದುಡ್ಡನ್ನ ಈ ರೀತಿಯ ಒಂದು ಹೆಲ್ಪಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ, ಪ್ರತಿಯೊಬ್ರು ಕೂಡ ಖುಷಿ ಪಟ್ಟಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಅನ್ನು ಸಹ ಮಾಡ್ತಿದ್ದಾರೆ. ನಿಮ್ಗೂ ಕೂಡ ಪ್ರತಾಪ್ ಅವರು ಇಷ್ಟನಾ? ನಿಮ್ಗೆ ಅನ್ಸುತ್ತೆ ಈ ಒಂದು ಹೆಲ್ಪಿಂಗ್ ನೇಚರ್ ಬಗ್ಗೆ? Vijay Raaghu ಮತ್ತೆ ಶೌರ್ಯ ಅವರು ಕೂಡ ಮೆಚ್ಕೊಂಡಿದ್ದಾರೆ. ಸೂಪರ್ ಆಗಿ ಪ್ರತಾಪ್ ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಅವರನ್ನ ಪ್ರತಿಯೊಬ್ರು ಕೂಡ ಜನರು ಇಷ್ಟಪಡ್ತಿರಲ್ಲ ಇದೇ ಕಾರಣದಿಂದಾಗಿ. ಅವರ ಒಂದು ಹೆಲ್ಪಿಂಗ್ ನೇಚರ್ ಮತ್ತೆ ಅವರ ಒಂದು ನಿಜವಾದ ನೇಚರ್ ಇದೆಯಲ್ಲ, ಅದು ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ. ಸೊ ಹೀಗಾಗಿ ಪ್ರತಾಪ್ ಅವರನ್ನ ಮೆಚ್ಚಿಕೊಂಡಿದ್ದಾರೆ, ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾ ಇದ್ದಾರೆ. ಇಷ್ಟೊಂದು ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಅನ್ನ ಪ್ರತಾಪ್ ಅವರಿಗೆ ಜನರು ಮಾಡ್ತಿದ್ದಾರೆ ಅಂದ್ರೆ ಜನರಿಗೆ ಅರ್ಥವಾಗಿದೆ ಪ್ರತಾಪ್ ಎಂತ ಒಂದು ಗುಣವನ್ನ ಇಟ್ಕೊಂಡಿದ್ದಾರೆ ಅಂತ. ಸೊ ಪ್ರತಾಪ್ ಅವರ ಒಂದು ನಿಜ ಗುಣ ಇದೆಯಲ್ಲ, ಪ್ರತಿಯೊಬ್ಬರು ಈಗ ಅರ್ಥೈಸ್ಕೊಂಡಿದ್ದಾರೆ. ಅದಕ್ಕೆ ಇಷ್ಟೊಂದು ಸಪೋರ್ಟ್ ಅನ್ನ ಜನರು ಕೂಡ ಮಾಡ್ತಿರೋದು. ಈಗ ಮುಂದೆ ರೀತಿ ನಾನು ಕೂಡ ಹೆಲ್ಪ್ ಅನ್ನ ಮಾಡ್ತಾ ಇರ್ತೀನಿ, ಜನರ ಒಂದು ಬೆಂಬಲ ಸಪೋರ್ಟ್ ಇದ್ರೆ ಸಾಕು ನನಗೆ ಅನ್ನುವಂತ ಮಾತನ್ನ ಪ್ರತಾಪ್ ಅವರು ಕೂಡ ನಿಜವಾಗಿಯೂ ಕೂಡ ತಿಳಿಸಿದ್ದಾರೆ.